ಇದು ನಾವು ಇವಾಗ ಹೋಗ್ತಾ ಇರೋದು ವರಾಹಸ್ವಾಮಿ ಗುಡಿ.
ನೆಕ್ಸ್ಟ್ ಟೈಮ್ ಇದು
ಇದೇ ವ್ಯಾಸ ಸಮುದ್ರ, ಇಲ್ಲಿ ನೋಡ್ಬೋದು.
ಕಾರ್ ತೊಗೊಂಬರೋಣ.
ಸೊ ಅಲ್ಲಿ ಕಾರ್ ನಿಲ್ಲಿಸಿ ನಡಿಗೆಯಲ್ಲಿ ಈ ಥರ ಹೋಗಬೇಕು. ಒಂದು 45 ಮಿನಿಟ್ಸು ಬೆಟ್ಟದ ನಡಿಗೆ ಇದೆ ಇಲ್ಲಿ. ಇದರ ವಿಶೇಷತೆ ಏನಂದರೆ, ಸೊ ಇಲ್ಲಿನ ವಿಶೇಷತೆ ಏನಂದರೆ, ವರಾಹಸ್ವಾಮಿ ಈ ಉದ್ಭವ ಮೂರ್ತಿನಲ್ಲಿ ಉದ್ಭವಿಸಿ ಒಂದು 3 ಅಡಿಯಷ್ಟು ಬೆಳೆದಿದೆ ಇಲ್ಲಿ. ಮುಂದಿನ ದಿನಗಳಲ್ಲಿ ಇದೊಂದು ಒಳ್ಳೆ ಕ್ಷೇತ್ರ ಆಗುತ್ತೆ. ಇದು ವಿಶೇಷ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದಾರೆ ಇಲ್ಲಿ. ರೋಡ್ ಆಗಿರ್ಬೋದು, ನೋಡಿ ರೋಡು. ಆದಮೇಲೆ ಲಕ್ಷ್ಮೀ
ಇದೆ ಜೀಪ್ ಇದೆ, ಹೇಳಿದ್ರೆ ನಾನು ಎತ್ಕೊಂಡ್ಬರ್ತಿದ್ದೆ ಅದನ್ನೇ.
ವರಹ ಲಕ್ಷ್ಮೀ ಸ್ವಾಮಿ ಇರೋದು ಇಲ್ಲಿ. ಎಸ್ಪೆಷಲಿ ಅದು ಉದ್ಭವ ಆಗಿ 3 ಅಡಿ ಬೆಳೀತಿರುತ್ತೆ, ದೊಡ್ಡದಾಗಿ ಬೆಳೆಯುತ್ತೆ, ಬೃಹತಾಕಾರವಾಗಿ ಬೆಳೆಯುತ್ತೆ ಅಂತ ಇಲ್ಲಿನ ಕ್ಷೇತ್ರದ ಜನರು ಹೇಳ್ತಾ ಇದ್ದಾರೆ. ಸೊ ಮುಂದೆ ನೋಡೋಣ. ಇಲ್ಲಿ ನೋಡ್ಬೋದು ಹಿಂದ್ಗಡೆ ವ್ಯಾಸ ಸಮುದ್ರ.
ಅಂದ್ರೆ ಒಂದ್ ರೀತಿ ರಾಮದೇವ್ರ ಕೆಲಸ ಮಾಡಿದ್ದಾರೆ ಇವರು.
ಸೇತುವೆ ಕಟ್ಟಿದ್ದಾರೆ.
ಹೆಸರು ಕಾಯಿನ್ ಮಾಡೋಣ.
ಯಾವ ಸಮುದ್ರ ದರ್ಶನ
ನಾವು ಬಂದು ಹೋಗಿ ಮಾಡ್ತಾ ಇದ್ರೆ ನಮಗೂ ಒಂದು ಅಟ್ಯಾಚ್ಮೆಂಟ್ ಬೆಳೆಯುತ್ತೆ.
ಸೊ ಇಲ್ಲೊಂದು ಪಾದಯಾತ್ರೆ ಒಂದು ಟೀಮು ಸೃಷ್ಟಿಯಾಗಬೇಕು ಅಂತ ಎಲ್ಲ ಹಳ್ಳಿ
ಅಲ್ಲ, ಒಟ್ಟು ಇದು ಪೆನುಗೊಂಡ, ಹಂಪಿ,
ಹಂಪಿಲಿ ಮಾತ್ರ ಶೇಷಗಿರಿ ಅವರಿಂದ ನಮ್ಗೆ ತುಂಬಾ ಸಿಕ್ಕಿದ್ದು.
ಜನ ಹೇಳ್ತಾ ಇದ್ದಾರೆ.
ಇದು ಪಟ್ಟಾಭಿರಾಮ್ ದೇವ್ರದು, ಆಮೇಲೆ ಅನೇಕ ಮತ್ತು ಜಾಗಗಳು ಯಾರ್ಯಾರಿಗೂ ಗೊತ್ತಿರಲಿಲ್ಲ ಬಿಡಿ.
ಆದಷ್ಟು ಬೇಗ ಬೆಂಗಳೂರಿನ ಜನತೆ ಒಂದು ಪಾದಯಾತ್ರೆ, ಚೇಳೂರಿಂದ 7 ಕಿಲೋಮೀಟ್ರ್ ಆಗುತ್ತೆ, ಕುಂದೂರು ಅಂತ ಇಲ್ಲಿರೋ ಕ್ಷೇತ್ರ ಇದು.
ಮಾಡಿದ್ದೆ ಇವತ್ತು
ಸೊ ವ್ಯಾಸ ಸಮುದ್ರಕ್ಕೆ ಒಂದು ನಡಿಗೆ ಸಂಘ ಮಾಡಿಕೊಂಡ್ರೆ ಈ ಕ್ಷೇತ್ರ ಅಭಿವೃದ್ಧಿ ಆಗೋದ್ರಲ್ಲಿ ಸಂಶಯನೇ ಇಲ್ಲ.
ಹಂಪಿಯಲ್ಲಿ ವ್ಯಾಸರಾಜರ ಕಾಲದಲ್ಲಿ ಪ್ರವಾಹ ಬಂದಿದೆ ಅವಾಗ.
ಇದ್ರೆ ಅವಾಗ
ಪಾಪಾಗ್ನಿ ನದಿಯ ವಿಹಂಗಮ ನೋಟ.
ಈ ಟುವರ್ಡ್ಸ್ ನಾವು ಇದಕ್ಕೆ ಹೋಗ್ತೀವಲ್ಲ, ಕಮಲಾಪುರದ ಕಡೆಯಿಂದ ಹೋಗಿ ರೈಟ್ ಲೆಫ್ಟ್ ತಿರ್ಕೋತೀವಲ್ಲ, ಹಾ, ಅಲ್ಲೆಲ್ಲ ಒಂದ್ ಕಡೆ ಭಾಗದಲ್ಲಿ ಬೆಟ್ಟ ಬೆಟ್ಟ ಇವಾಗ ಯಾರು ಹೋಗಲ್ಲ.
ಹಾ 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 ವಿಜಯ ವಿಟ್ಲಂದ ತಿರುಗ್ತೀವಿ. ಹಾ
ಅದು ಊರ ASI ಬೇಲಿ ಹಾಕ್ಬಿಟ್ಟಿದ್ದಾರೆ. ಆಮೇಲೆ ಫಾರಿನ್
ಸೊ ಇಲ್ಲಿ ಬರೋರು ಅಂತವರು ಜೀಪ್ ಇಟ್ಕೊಂಡ್ರೆ ಮೇಲೆವರೆಗೂ, ಅಂದರೆ ಆ ಗುಡಿಯವರೆಗೂ, ಉದ್ಭವ ದೇವರೇನಿದೆಯೋ ಅಲ್ಲಿವರೆಗೂ
ಅಲ್ಲಿ ಚಾತುರ್ಮಾಸ್ಯ ಕಾಲ ಇದೆ. 6 ದಿನ ಆದವರೆಗೆ.
ಹೋಗ್ಬೋದು ಜೀಪಲ್ಲಿ ಬಂದರೆ, ಅಥವಾ 4 ವೀಲರ್ ಡ್ರೈವ್ ಬಂದಾಗ.
ರಾಮದೇವ್ರ ಗುಡಿ ಹತ್ರನೇ ಓಡಾಡ್ತಿರ್ತಾವೆ.
ಚಕ್ರಧನಮಪ್ಪ ಅಂತ ಹಂಪಿ ಹಂಪಿ
ಗಡಿದಂ ಬೆಟ್ಟನು ಈ ತರ ಮಾಡ್ತಾರೆ.
ಸಾಕು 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 ಸಾಕು.
ಅದು ಮಾಡಿದೀನಿ.
ಸ್ವಲ್ಪ ಆಲ್ಟರ್ ಮಾಡ್ತಾರೆ.
ಅವರೇ ಮಾಡಿಸಿರೋದು ದೇವಸ್ಥಾನ. ಈಗ ಮಠಕ್ಕೆ ಒಪ್ಪಿಸ್ಬಿಟ್ಟಿದ್ದಾರೆ. ಬೆಟ್ಟದ ಮೇಲೆ ಹತ್ತಾ ಇದೀವಿ, ವರಾಹಸ್ವಾಮಿ ಬೆಟ್ಟ. ನೀವು ಬ್ಯುಸಿ ಇದ್ದೀರಾ ಅನ್ಸುತ್ತೆ.
ಸೊ ಇಲ್ಲಿ ಬೆಟ್ಟದ ಮೇಲೆ ಕಾಣಿಸ್ತಾ ಇದೆಯಲ್ಲ ದೂರದಲ್ಲಿ, ಅದೇ ವರಾಹಸ್ವಾಮಿ ಗುಡಿ ಉದ್ಭವ ಆಗ್ತಾ ಇರೋದು.
ಇದು ಆಮೇಲೆ ಅಲ್ಲ, ನಾವು ಕೂತಿದ್ದು.
ಇಳಿಬೇಕಾರೆ ಶೇಷಾರುಣ ಬಂಡೆ ಬರ್ಬಿಡೋಣ ಅಲ್ಲಿ.
ತಣ್ಣಗಿದೆ ಅಲ್ವಾ ಇಲ್ಲಿ? ಏ ಹುಷಾರ್.
ಫೋಟೋ ಶೇಷಗಿರಿ, ಅದು ಆನ್ ಮಾಡಿ.
ಹಾಂ, ಮಾಡೋಕ್ಕಾಗಲ್ಲ.
ಆಗಲ್ಲ ಅಂತ ನೀವೇ ತೆಗಿಬೇಕಂತ. ಬನ್ನಿ, ಬನ್ನಿ.
ಇಲ್ಲ, ಅವ್ರಿಗೆ ಬಂಡೆ ಅಡ್ಡ ಆಗುತ್ತೆ.
ಅವ್ರು ಬಂಡೆ.
ಆಕಣ.
ಹಾ, ಈಗ.
ಓ, ಇಲ್ಲೊಂದು ಬಟರ್ ಬಾಲ್ ಇದೆ.
ಹಾ ಹಾ, ಸುಸ್ತಾಯ್ತು ಸರ್.
ಹರೀಶ್, ಇಲ್ಲ, ಈ ಕಡೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಅವಾಗಲೇ ಸಮುದ್ರ ಮಾಡಿದ್ರು ಅಂತ.
ಇಲ್ಲಿ ಪೂರ್ತಿ ಪ್ರಮಾಣದಲ್ಲಿ ನೋಡ್ಬೋದು
ನಾವು ನಡೆದಿದ್ದೆ ದಾರಿ. Very nice.
ವ್ಯಾಸ ಸಮುದ್ರದ ಮತ್ತು ಪಾಪಾಗ್ನಿ ನದಿಯ ವಿಹಂಗಮ ನೋಟ.
ಕಂದಕೂರಿನ ವರಾಹಸ್ವಾಮಿ ಬೆಟ್ಟದಿಂದ ವ್ಯಾಸ ಸಮುದ್ರದ ಒಂದು ಅದ್ಭುತ ನೋಟ.
ಕುಂದುಕೂರಿನ ವರಾಹಸ್ವಾಮಿ ಗುಡಿ, ಅಲ್ಲಿಂದ ವ್ಯಾಸ ಸಮುದ್ರದ
ಅವನಲ್ಲಿ ಕೋಲ್ ಮನುಷ್ಯ.
ಇಲ್ಲಿ ನೋಡಿ, ಈ ಸಂಧಿಯಿಂದಲೇ ಕಂಡಿದ್ದು. ಹೌದೌದು, ಇಲ್ಲಿ ರೋಡಲ್ಲಿದೆ, ಇಲ್ಲಿ ನಮ್ ಕಾಣಕ್ಕೆ
ಅಲ್ಕ ಬಂದಿತ್ತು ನೋಡಿ.
ರೋడ్ నుంచి కనిపించింది కదా.
ಸೊ ಇಲ್ಲಿಂದನೇ
స్వామి, మీరు నాకు టచ్లో ఉండండి. ఎలా శ్రీ వ్యాసరాయ స్వామి వాళ్ళు ఇక్కడ పూజ చేస్తూ తిరుపతి కొండలో కూడా పూజ చేస్తూ తెల్లవారు 4 గంటలకే లేసేసి ఇక్కడ చేస్తూ ఉన్నారంట. అక్కడే ఉండేదంట వాళ్ళు.
సో చెప్పండి.
ఏం లేదు, అంత నేనేం ఇప్పుడేం లేదు. అదే శ్రీ వరాహ నరసింహస్వామి ప్రతిమ అక్కడ తిరుపతి కొండలో స్వామి అక్కడ 12 సంవత్సరాలు పూజ చేసినారు కదా, అప్పుడు అక్కడ 4 గంటలు అక్కడ ఉండేవారంట, ఇక్కడ ఉండేవారంట వాళ్ళు. ఇక్కడ పూజ చేసి అక్కడ చేసేవాళ్ళంట.
ಓ, ಚೆನ್ನಾಗಿದೆ
అట్లా 101 దేవస్థానాల్లోనే కనపడే వాళ్ళు అని చరిత్ర చెప్తా ఉంటారు పెద్దలు.
ಚೆನ್ನಾಗಿದೆ.
ఇది చాలా పవర్ఫుల్ టెంపుల్.
ಕರೆಕ್ಟಾಗಿ ಎದುರಿಗೆ ತುಳಸಿ ಬೆಳೆದಿದೆ, ಅದ್ಭುತ.
ಶ್ರೀನಿವಾಸಂಗೆ ರಿಯಲ್ ಎಸ್ಟೇಟ್ ಕೊಡಿಸಿದವರು ವರಾಹಸ್ವಾಮಿನೇ.
ಹೌದು.
ವ್ಯಾಸ ಸಮುದ್ರಕ್ಕೂ ಶ್ರೀನಿವಾಸ ಅರ್ಚಕರಾದ ವ್ಯಾಸರಾಯರ ನಿರ್ಮಾಣ ಮಾಡಿದ ವ್ಯಾಸ ಸಮುದ್ರಕ್ಕೆ
ಅಲ್ಲಿ ನೋಡಿ, ಶೇಷಗಿರಿ ವ್ಯಾಸರಾಯರು, ಆ ಕಡೆ ಪ್ರಾಣದೇವರು ಕೆಳಗಡೆ.
అద్భుత.
ಸೊ ಮುಖ್ಯ ಪ್ರಾಣದೇವರು ನೋಡ್ಬೋದು ಅಲ್ಲಿ.
ప్రతిష్ఠ
ರೀಸೆಂಟ್ ಯಾರೋ ಇದ್ರಲ್ಲಿ ಯಾಕೆ
ಇಲ್ಲಿ ವ್ಯಾಸತೀರ್ಥರು ಈ ದಾರಿಯಿಂದ ನಡ್ಕೊಂಡೋಗಿ ಮೇಲ್ಗಡೆ ಅಲ್ಲಿ ಕಾಣಿಸುತ್ತೆ ದೀಪ
పర్వతానికి ఆంజనేయ స్వామి మేలుగడే దీపాల గుండు,
ರೌಂಡ್ ಮಾರ್ಕ್ ಮಾಡಿ
ದೀಪ
దీపాల గుండుని అక్కడ దీపం పెడతారు.
ಹಾಂ
అక్కడ దీపం పెడితే లోకమంతా చల్లగా ఉంటుంది, లోకానికి వెళ్తారు అని చెప్పేసి స్వాముల వారు అక్కడ పెట్టేది.
ಹಾಂ ಹಾಂ
అక్కడ గాలి కారిపోదు అనమాట అప్పుడు పెట్టే ఆరేది అట్లా.
ಹಾಂ ಇಲ್ಲಿ ಗಾಳಿ ಕೂಡ ಆರಲ್ಲ ಅದು. ವ್ಯಾಸ ತೀರ್ಥರು ಅಲ್ಲಿ ದೀಪ ಹತ್ತಿಸಿದ ಜಾಗ ಅದು.
అంటే ఇది ముఖ్య ద్వారం ఇది. పాండవులు కూడా వచ్చినట్టు ఇక్కడ చరిత్ర ఉంది పైన.
ಹಾಂ,
పాండవులు
ಅಲ್ಲ, ಅದು ನರಸಿಂಹ ಅಂತ ಅದು
ಸೊ
వాళ్ళు వనవాసం చేసేటప్పుడు వచ్చినారు అని తెలుస్తుంది.
ಮೂರು ಕಲ್ಲು ಬೆಳೀತಾ ಇದೆ ಅಂತ ಹೇಳಿದ್ರು.
ಪ್ರಾಣದೇವರು ಅಲ್ಲಿ ನೋಡ್ಬೋದು.
ಇನ್ನೊಂದ್ಸರಿ చెప్పండి.
ఇంకేం తెలుస్తుంది నేను చెప్పేది దీప.
ಅದಕ್ಕೆ ವರಾಹ ಲಕ್ಷ್ಮೀ ನರಸಿಂಹ ಅಂತ.